ಗಾಮನಗಟ್ಟಿ ಗ್ರಾಮದಲ್ಲಿ ಅದ್ಧೂರಿಯಾಗಿ ನಡೆದ ಭಂಡಾರ ಜಾತ್ರೆ.
ಹುಬ್ಬಳ್ಳಿ ತಾಲೂಕಿನ ಗಾಮನಗಟ್ಟಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಜರುಗಿದ ಭಂಡಾರದ ಜಾತ್ರೆ. ಹುಬ್ಬಳ್ಳಿ ತಾಲೂಕಿನ ಗಾಮನಗಟ್ಟಿ ಗ್ರಾಮದಲ್ಲಿ ನೂತನ ದೇವಸ್ಥಾನ ಮತ್ತು ನೂತನ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಜಾತ್ರೆಗೆ ಅದ್ದೂರಿಯಾಗಿ ಚಾಲನೆ ಸಿಕ್ಕಿತ್ತು. ನಾಲ್ಕನೇ ದಿನವಾದ ಗುರುವಾರದಂದು ಭಂಡಾರದ ಜಾತ್ರೆ ಕೂಡ ಅದ್ದೂರಿಯಾಗಿ ಜರುಗಿದ್ದು, ಊರ ತುಂಬೆಲ್ಲ ಭಂಡಾರಮಯವಾಗಿತ್ತು.
ಬೇರು ಬಿಸಿಲಿನ ನಡುವೆ ತಂಪಾದ ಭಂಡಾರ ಜಾತ್ರೆ.
ಊರ ತುಂಬೆಲ್ಲ ಭಂಡಾರ ಭಂಡಾರ, ಉಧೋ ಉಧೋ ಎಂಬ ಕೂಗು.
ಊರಿನ ಜನ ಪರಸ್ಪರ ಭಂಡಾರ ಎರಚಿ ಸಂಭ್ರಮ.
ಜಾತ್ರೆಯಲ್ಲಿ ಭಾಗಿಯಾದ ಭಕ್ತರಿಗೆ ತಂಪಾದ ಪಾನೀಯ, ಹಣ್ಣು ವಿತರಿಸಿದ ಗ್ರಾಮದ ಮುಸ್ಲಿಂ ಬಾಂಧವರು. ಎಸ್, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಗಾಮನಗಟ್ಟಿ ಗ್ರಾಮದಲ್ಲಿ. ಐದು ದಿನಗಳ ಕಾಲ ನಡೆಯುವ ದ್ಯಾಮವ್ವ ದುರ್ಗವ್ವ ಜಾತ್ರೆ ಭಾರಿ ವಿಜೃಂಭಣೆಯಿಂದ ಜರುಗಿತು. ಗುರುವಾರ ದಿನ ಚೌಕಿ ಮನೆಯಿಂದ ದೇವತೆಯರ ಮೂರ್ತಿಗಳನ್ನ ಪೂಜೆ ವಿಧಿವಿಧಾನಗಳನ್ನ ಮಾಡಿ ಮೆರವಣಿಗೆ ಮೂಲಕ ಊರಿನ ಪ್ರತಿಯೊಂದು ಬೀದಿಗಳಲ್ಲಿ ಸಂಚರಿಸಲಾಗಿದೆ. ಭಂಡಾರ ಜಾತ್ರೆಯಲ್ಲಿ ಭಂಡಾರದಲ್ಲಿ ಮಿಂದೆದ್ದ ಊರಿನ ಗ್ರಾಮಸ್ಥರು.
ಭಂಡಾರ ಜಾತ್ರೆಯಲ್ಲಿ ಡಿಜೆ ಸೌಂಡ್ಗೆ ಮಹಿಳೆಯರ ಸಖತ್ ಡ್ಯಾನ್ಸ್.
ಮೆರುಗು ತಂದ ಗ್ರಾಮಸ್ಥರ ಡೊಳ್ಳು ಕುಣಿತ.
ಭಂಡಾರ ಜಾತ್ರೆಯಲ್ಲಿ ಯುವಕರ ಹೊನ್ನಾಟ ಜೋರು.
ಅಕ್ಕಪಕ್ಕದ ಊರಿನವರೆಲ್ಲ ಭಂಡಾರದ ಜಾತ್ರೆ ಹೊನ್ನಾಟದಲ್ಲಿ ಭಾಗಿ.
ಗಾಮನಗಟ್ಟಿ ಗ್ರಾಮದ ಗ್ರಾಮ ದೇವತೆಯರ ಐದು ದಿನಗಳ ಕಾಲ ನಡೆಯುವ ಈ ಭಂಡಾರದ ಜಾತ್ರೆಯಲ್ಲಿ ಹೊನ್ನಾಟ ಕೂಡ ಪ್ರಮುಖವಾದದ್ದು. ಭಂಡಾರದ ಜಾತ್ರೆಗೆ ಸರಿಸುಮಾರು ಹದಿನೈದು ಟನ್ನಷ್ಟು ಗ್ರಾಮಸ್ಥರು ಭಂಡಾರವನ್ನ ಖರೀದಿಸಿದ್ದಾರೆ. ಇನ್ನು ಗ್ರಾಮ ದೇವತೆಯರ ಮೆರವಣಿಗೆಯಲ್ಲಿ ಮೂರ್ತಿಗಳ ಮುಂದೆ ಗ್ರಾಮಸ್ಥರು ವಿವಿಧ ವಾದ್ಯಗಳು ಅಂದರೆ ಡೊಳ್ಳು ಕುಣಿತ ಇನ್ನಿತ್ಯಾದಿ ಕುಣಿತಗಳ ಮೂಲಕ, ಇನ್ನೊಂದು ಕಡೆ ಊರಿನ ಎಲ್ಲ ಮಹಿಳೆಯರು ಪರಸ್ಪರ ಭಂಡಾರವನ್ನ ಎರಚಿ ಡಿಜೆ ಸೌಂಡಿಗೂ ಕೂಡ ಹೆಜ್ಜೆ ಹಾಕುವ ಮೂಲಕ ಜಾತ್ರೆಯ ಮೆರುಗನ್ನ ಹೆಚ್ಚಿಸಿದ್ದಾರೆ. ಮಗದೊಂದು ಕಡೆ ಯುವಕರು ಟ್ರ್ಯಾಕ್ಟರ್ನಲ್ಲಿ ಭಂಡಾರ ತುಂಬಿಕೊಂಡು ಭಂಡಾರ ಎರಚುವುದು ಜೋರಾಗಿತ್ತು. ಇನ್ನು ಭಂಡಾರದ ಜಾತ್ರೆ ಹೊನ್ನಾಟ ಮುಗಿದ ಮೇಲೆ ಗ್ರಾಮ ದೇವತೆಯರನ್ನ ಮರಳಿ ಚೌಕಿ ಮನೆಗೆ ತಂದು ಕೂರಿಸಲಾಗಿತ್ತು. ನಂತರ ಪ್ರತಿ ದಿನದಂತೆ ಅನ್ನ ಸಂತರ್ಪಣೆ ಕೂಡ ಈ ಜಾತ್ರೆಯಲ್ಲಿ ಜರುಗಿಸಲಾಗಿದೆ. ಜಾತ್ರೆಯ ಸಂತಸದ ಬಗ್ಗೆ ಮಹಾನಗರ ಪಾಲಿಕೆಯ ಸದಸ್ಯರು ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಈ ಒಂದು ದ್ಯಾಮಮ್ಮ ದುರ್ಗಮ್ಮನ ಗುಡಿಯ ಒಂದು ಜೀರ್ಣೋದ್ಧಾರ ಆಗಬೇಕಂತೇಳಿ ಎಲ್ಲ ಗಾಮನಗಟ್ಟಿ ಗ್ರಾಮದ ಸಮಸ್ತ ತಾಯಂದಿರು ಮತ್ತು ಸಹೋದರ ಸಹೋದರಿಯರ ಒಂದು ಒಂದು ಬೇಡಿಕೆಯಾಗಿತ್ತು. ಆ ಒಂದು ಬೇಡಿಕೆಗೆ ಗ್ರಾಮದ ಸಮಸ್ತ ಗುರು ಹಿರಿಯರು ಮತ್ತು ಎಲ್ಲ ಯುವಕರು ಆ ಒಂದು ದ್ಯಾಮವ್ವ ದುರ್ಗಮ್ಮ ದೇವಿಯ ಒಂದು ದೇವಸ್ಥಾನ ಜೀರ್ಣೋದ್ಧಾರಣ ಮಾಡಬೇಕು ಮತ್ತು ಒಂದು ಹೊಸ ದೇವಸ್ಥಾನದ ಜೊತೆಗೆ ಆ ಮೂರ್ತಿಯನ್ನು ಇವತ್ತು ಸ್ವಲ್ಪ ಮೂಕಾಗಿತ್ತು, ಹೊಸ ಮೂರ್ತಿಯನ್ನು ಮಾಡಿಸ್ಬೇಕಂತೇಳಿ ಎಲ್ಲರೂ ಒಟ್ಟಾಗಿ ಸಭೆ ಸೇರಿ ನಿರ್ಣಯ ತೆಗೆದುಕೊಂಡು ಈ ಗ್ರಾಮದ ಹಿರಿಯರು ಯುವಕರನ್ನು ಸಭೆ ಕರೆದು ಆ ಒಂದು ಸಭೆಯಲ್ಲಿ ಯುವಕರಿಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟು ಮಾರ್ಗದರ್ಶನವನ್ನು ನೀಡಿ ಹಿರಿಯರು ಆ ಒಂದು ದೇವಸ್ಥಾನಕ್ಕೆ ಜೀರ್ಣೋದ್ಧಾರ ಆಗಬೇಕಂತೇಳಿ ಎಲ್ಲರೂ ಕಂಕಣಬದ್ಧರಾಗಿ ಬಹಳ ಒಂದು ಭಕ್ತಿಯಿಂದ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋದ್ರ ಜೊತೆಗೆ ಜಾತ್ರೆಯನ್ನು ಬಹಳ ಒಂದು ವಿಜೃಂಭಣೆಯಿಂದ ಐದು ದಿವಸ ಜಾತ್ರೆಯನ್ನು ಮಾಡಬೇಕಂತೇಳಿ ನಿರ್ಣಯ ಮಾಡಿ, ಆ ನಿರ್ಣಯದಲ್ಲಿ ಯಾರೂ ಗ್ರಾಮದಲ್ಲಿ ಒಲಿ ಹಚ್ಚೋಂಗಿಲ್ಲ ಮತ್ತು ಎಲ್ಲರೂ ಆ ಜಾತ್ರೆಯಲ್ಲಿ ಪಾಲ್ಗೊಳ್ಳಬೇಕು, ಅಲ್ಲೇ ನೀವು ಪ್ರಸಾದ ಸ್ವೀಕಾರ ಮಾಡಬೇಕಂತೇಳಿ ಎಲ್ಲರೂ ಹೇಳಿದಾಗ ಎಲ್ಲ ಹಿರಿಯರು ಮತ್ತು ಗ್ರಾಮದ ಸಮಸ್ತ ನಾಗರಿಕರು ಅದಕ್ಕೆ ಸಹಕಾರ ಕೊಟ್ಟು ಇವತ್ತು ಒಂದು ತಿಂಗಳ ಅಂದರೆ ಐದು ವಾರ ವಾರ ಬಿಟ್ಟು ವಾರವನ್ನು ಪಾಲಿಸಿ ಮತ್ತು ಈ ಗ್ರಾಮದಲ್ಲಿ ಎಲ್ಲರೂ ಆ ಒಂದು ಅಡುಗೆ ಮಾಡೋ ಕಾರ್ಯಕ್ರಮ ಇರ್ಬೋದು, ಪ್ರತಿಯೊಂದು ದೇವಸ್ಥಾನ ಜಾತ್ರೆಯ ಮಹೋತ್ಸವದಲ್ಲಿ ಎಲ್ಲರೂ ಪಾಲ್ಗೊಂಡು ತಮ್ಮನ್ನು ತಾವು ತೊಡಗಿಸಿಕೊಂಡು ಇವತ್ತು ಯುವಕರು ಮತ್ತು ಹಿರಿಯರು ಮತ್ತು ತಾಯಂದಿರು ಮತ್ತು ಎಲ್ಲ ಸಹೋದರಿಯರು ಆ ಜಾತ್ರೆಯಲ್ಲಿ ಇವತ್ತು ಅಡುಗೆ ಮಾಡೋದಕ್ಕೆ ಎಲ್ಲವನ್ನು ಸಹಾಯವನ್ನು ಮಾಡೋದ್ರ ಜೊತೆಗೆ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಜಾತ್ರೆಯನ್ನು ಬಹಳ ಯಶಸ್ವಿಯಿಂದ ಭಕ್ತಿಪೂರ್ವಕವಾಗಿ ಈ ಜಾತ್ರೆಯನ್ನು ನೆರವೇರಿಸಿ ಇವತ್ತು ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಿದರು.
ಒಟ್ಟಿನಲ್ಲಿ ಗಾಮನಗಟ್ಟಿ ಗ್ರಾಮದ ಗ್ರಾಮ ದೇವತೆಯರ ಭಂಡಾರದ ಜಾತ್ರೆ ಶಾಂತಿಯುತವಾಗಿ ನಡೆದಿದ್ದು, ಇನ್ನು ಇದೇ ದಿನ ರಾತ್ರಿ ಅಂದರೆ ಗುರುವಾರ ಮಧ್ಯರಾತ್ರಿ ಚೌಕಿ ಮನೆಯಿಂದ ಗ್ರಾಮ ದೇವತೆಯರ ಮೂರ್ತಿಗಳನ್ನು ನೂತನ ದೇವಸ್ಥಾನಕ್ಕೆ ಕರೆತರುತ್ತಾರೆ. ನಂತರ ಹೋಮ, ಹವನ, ಯಜ್ಞ, ಯಾಗಾದಿಗಳನ್ನ ಮಾಡಿ ಮೂರ್ತಿಗಳನ್ನ ಕೂರಿಸುತ್ತಾರೆ. ಶುಕ್ರವಾರ ಬೆಳಗ್ಗೆ ಊರಿನ ಮಹಿಳೆಯರಿಂದ ಉಡಿ ತುಂಬುವ ಕಾರ್ಯಕ್ರಮ ಇರುತ್ತದೆ ಎಂದು ಊರಿನ ಗ್ರಾಮಸ್ಥರು ತಿಳಿಸಿದ್ದಾರೆ. Bureau report Santosh Medar, Kannada Janashree news, Hubballi.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.